Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅದಾಗಲೇ ಶ್ರೀ ರಕ್ಷಾಳನ್ನು ಕರೆದುಕೊಂಡು ಬಂದು ಕಾಲೇಜಿನ ಮುಂದೆ ಜೀಪ್ ನಿಲ್ಲಿಸಿ ಫೋನಿನಲ್ಲಿ ಸಂತುವಿನ ಜೊತೆ ಮಾತನಾಡುತ್ತ ನಿಂತಿದ್ದ. ಆ ಇಂಜಿನಿಯರ್ ಇನ್ನೂ ಬಂದಿಲ್ವೋ? ಹತ್ತು ಗಂಟೆಗೆ ಬರ್ತಾನಂತೆ. ಅಪ್ಪಯ್ಯ ಹೇಳಿದ ಕೆಲಸ ಮುಗಿಸಿ ಮಧ್ಯಾಹ್ನಕ್ಕೆ ಊರಿಗೆ ಬರ್ತೀನಿ ಎಂದು ಹೇಳುತ್ತಾ ಜೀಪ್ ಮೇಲೆ ಹತ್ತಿ ಕುಳಿತ. ಅವನ ಮುಂದೆಯೇ ಇಬ್ಬರು ಹುಡುಗರು ಬಂದು ನಿಂತರು. ಹುಡುಗೀರು ಈಗ ತಾನೇ ರೆಡಿಯಾಗಿ ಕಾಲೇಜಿಗೆ ಬರ್ತಾ ಇದ್ದಾರೋ, ಅದರಲ್ಲಿ ಯಾರಾದರೂ ಒಬ್ಬಳು ಬುಟ್ಟಿಗೆ ಬಿದ್ದರೆ ಸಾಕು ನಿಂತವರಲ್ಲೊಬ್ಬ ಎಂದ. ಬೀಳ್ತಾರೆ ಅಂತೀಯಾ ಹುಡುಗೀರು? ಇನ್ನೊಬ್ಬ ಅಂದ. ಬೀಳ್ತಾರೋ, ಬಿದ್ದ ಮೇಲೆ ನಾವು ಅವರನ್ನು ಇಲ್ಲೇ ಬೀಳಿಸಿ ಹೋದ್ರಾಯ್ತು. ನೋಡು ಅಲ್ಲಿ ಒಬ್ಬಳು ಬರ್ತಿದ್ದಾಳೆ, ಇರು ಟ್ರೈ ಮಾಡೋಣ ಎಂದು ಅಲ್ಲೇ ಬರುತ್ತಿದ್ದ ಹುಡುಗಿಯ ಮುಂದೆ ಹೋಗಿ ನಿಂತು ಹಾಯ್ ಎಂದ ಅಷ್ಟೇ. ಅವರನ್ನೇ ನೋಡುತ್ತಾ ಅವರ ಮಾತುಗಳನ್ನೇ ಕೇಳುತ್ತಿದ್ದ ಶ್ರೀರಾಮ ಮುಷ್ಟಿ ಕಟ್ಟಿ ಬಂದು ಅವನ ಮುಖಕ್ಕೆ ಗುದ್ದಿಬಿಟ್ಟ. ಕೋಪ ಅವನ ಮುಖದಲ್ಲಿತ್ತು. ಶ್ರೀಯ ಒಂದೇ ಹೊಡೆತಕ್ಕೆ ಕೆಳಗೆ ಬಿದ್ದ ಅವ. ತಪ್ಪು ಮಾಡಿದವರನ್ನು ಸಮಾಧಾನದಿಂದ ಮಾತನಾಡಿಸಿ ಬುದ್ಧಿ ಹೇಳುವ ಗುಣವೆಲ್ಲಿ ಇವನಿಗೆ? ಎಲ್ಲಿರುತ್ತೋ ಅವನ ಕೋಪ. ತಪ್ಪು ಕಂಡರೆ ತಕ್ಷಣ ಮುಖದಲ್ಲಿ ಮೂಡಿಯೇ ಬಿಡುತ್ತಿತ್ತು. ನೀನು ಹೋಗು ತಂಗಿ ಒಳಗೆ, ಮೀಸೆ ತಿರುವಿ ಆ ಹುಡುಗಿಯನ್ನು ಕಳುಹಿಸಿದ. ಅಲ್ಲೇ ನಿಂತಿದ್ದ ಇನ್ನೊಬ್ಬ ಶ್ರೀಗೆ ಹೊಡೆಯಲು ಬಂದ. ಅವನ ಹೊಟ್ಟೆಗೆ ಜೋರಾಗಿ ಒದ್ದು ಬಿಟ್ಟ. ಶ್ರೀಯ ಹೊಡೆತಕ್ಕೆ ಅವನು ಬಿದ್ದಿದ್ದೇ ತಡ, ಜಾನಕಿಯ ಸ್ಕೂಟಿ ಬಿದ್ದವನ ಹತ್ತಿರ ಬಂದು ಬ್ರೇಕ್ ಹಾಕಿ ನಿಂತುಬಿಟ್ಟಿತು. ಅವನು ಬೀಳುವುದಕ್ಕೂ ಜಾನಕಿ ಬರುವುದಕ್ಕೂ ಸರಿಯಾಗಿತ್ತು. ಕೆಳಗೆ ಬಿದ್ದವನ ಕಾಲಿನ ಹತ್ತಿರ ಜಾನಕಿಯ ಸ್ಕೂಟಿ ನಿಂತಿತ್ತು. ಕೆಳಗೆ ಬಿದ್ದು ಅಮ್ಮಾ ಎಂದು ನರಳುತ್ತಿದ್ದವನ ಕಾಲರ್ ಹಿಡಿದು ಮೇಲೆತ್ತಿದ ಶ್ರೀ. ಕಾಲೇಜ್ ಮುಂದೆ ಹೊಡೆದಾಡಬಾರ್ದು ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಶ್ರೀಯನ್ನು ನೋಡಿ ಸ್ವಲ್ಪ ಜೋರಾಗಿಯೇ ಹೇಳಿದಳು ಜಾನಕಿ. ಶ್ರೀಯ ಮುಖದಲ್ಲಿ ಕೋಪವಿತ್ತು. ಅವಳನ್ನು ನೋಡಿ ಕೂದಲು ಮೇಲೇರಿಸಿದ. ಅವನನ್ನೇ ನೋಡಿದ ಜಾನಕಿಯ ಮುಖದಲ್ಲಿ ಸಣ್ಣ ಕೋಪವಿತ್ತು. ಸ್ವಲ್ಪದರಲ್ಲಿಯೇ ಅವಳ ಸ್ಕೂಟಿ ಕೆಳಗೆ ಬಿದ್ದವನ ಕಾಲಿಗೆ ಡಿಕ್ಕಿ ಹೊಡೆಯುವುದರಿಂದ ತಪ್ಪಿಸಿಕೊಂಡಿತ್ತು. ಅವಳನ್ನು ನೋಡಿದ್ದೇ ಕಾಲರ್ ಹಿಡಿದವನನ್ನು ತನ್ನ ಹತ್ತಿರ ಜೋರಾಗಿ ಎಳೆದುಕೊಂಡ, ಅವಳು ಹೋಗಲು ದಾರಿ ಬಿಡಬೇಕೆಂದು. ಶ್ರೀ ಅವನನ್ನು ಹಿಡಿದಿದ್ದ ರೀತಿ ಕೆಳಗೆ ಇನ್ನೊಬ್ಬ ಬಿದ್ದು ಒದ್ದಾಡುತ್ತಿದ್ದವನನ್ನು ನೋಡಿ ಶ್ರೀರಾಮನೇ ಅವರಿಗೆ ಹೊಡೆದಿದ್ದೆಂದು ಜಾನಕಿಗೆ ತಿಳಿಯಿತು.
ನೀವು ಹೋಗಿ ಒಳಗೆ. ಸಮಾಧಾನದಿಂದಲೇ ಜಾನಕಿಯ ಮುಖ ನೋಡಿ ಹೇಳಿದ ಶ್ರೀ. ಅಂತಹ ವಿಷಯದಲ್ಲಿ ಹುಡುಗಿಯರು ತಲೆ ಹಾಕುವುದು ಸರಿಯಲ್ಲ ಎಂಬ ಭಾವನೆ ಅವನದು. ನಿನ್ನೆ ಅವಳು ಅವನನ್ನು ನೋಡಿದ್ದಾಳೆಂಬ ಯೋಚನೆಯಿತ್ತು ಅವನ ಮನಸ್ಸಲ್ಲಿ. ತಾನು ಇಂಕ್ ಚೆಲ್ಲಿದ ವ್ಯಕ್ತಿಯೇ ಕಣ್ಣ ಮುಂದಿದ್ದಾನೆಂದು ಹೇಗೆ ಗೊತ್ತಾದೀತು ಜಾನಕಿಗೆ? ಅವಳು ಅವನ ಮುಖವನ್ನೇ ನೋಡಿರಲಿಲ್ಲ. ಆ ಕ್ಷಣದಲ್ಲಿ ಅವಳಿಗೆ ಅದರ ಯೋಚನೆಯೂ ಇರಲಿಲ್ಲ. ಕೋಪದಲ್ಲಿದ್ದ ಶ್ರೀಯನ್ನು ನೋಡಿ ಇವನೇ ಅವನೆಂಬ ಸಣ್ಣ ಸುಳಿವೂ ಅವಳಿಗೆ ಸಿಗಲಿಲ್ಲ. ಹಾಗೆ ಹೊಡಿತಿದ್ದೀರಲ್ಲ, ಅಕಸ್ಮಾತ್ ಅವರಿಗೆ ಏನಾದರೂ ಆದರೆ? ಹೊಡೆಸಿಕೊಳ್ಳುವವರು ಅದೇ ಕಾಲೇಜಿನ ಸ್ಟೂಡೆಂಟ್ಸ್ ಆಗಿದ್ದರೆ ಎಂಬ ಯೋಚನೆ ಅವಳ ತಲೆಯಲ್ಲಿ. ಇಂಥವರಿಗೇನಾದರೂ ತಲೆ ಕೆಡಿಸ್ಕೋಬಾರದು ಎಂದವನೇ ಕಾಲರ್ ಹಿಡಿದಿದ್ದವನ ಕೆನ್ನೆಗೆ ಚಟಾರ್ ಎಂದು ಬಾರಿಸಿದ. ಅವನ ಹೊಡೆತಕ್ಕೆ ಹೆದರಿದಳು ಜಾನಕಿ. ತಪ್ಪು ಎಂದು ತನ್ನ ಕಣ್ಣಿಗೆ ಕಂಡದ್ದನ್ನು ಯೋಚನೆ ಮಾಡದೆ ಪ್ರಶ್ನಿಸುವವಳು ಅವಳು. ತಪ್ಪು ಮಾಡಿದವರನ್ನೇ ಶಿಕ್ಷಿಸುತ್ತಿದ್ದಾನೆಂದು ಅವಳಿಗೆ ಹೇಗೆ ತಿಳಿಯಬೇಕು? ಅಣ್ಣ ಬಿಟ್ಬಿಡಣ್ಣ, ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಎಂದು ಹೊಡೆಸಿಕೊಂಡವ ಶ್ರೀಗೆ ಕೈಮುಗಿದ. ಹಿಡಿದ ಅವನ ಕಾಲರ್ ಬಿಟ್ಟ. ಕೆಳಗೆ ಬಿದ್ದವನನ್ನು ಕರೆದುಕೊಂಡು ಹೋದ ಅವನು. ತನ್ನ ಶರ್ಟ್ ಸರಿಮಾಡಿಕೊಳ್ಳುತ್ತಾ ಜಾನಕಿಯನ್ನು ನೋಡಿದ ಶ್ರೀ. ಅವನು ನೋಡಿದ್ದೇ. ಛೀ ಎನ್ನುತ್ತಾ ಕಾಲೇಜ್ ಒಳಗೆ ನಡೆದಳು. ಕಾಲೇಜ್ ಮುಂದೆ ತನಗಿಂತ ಚಿಕ್ಕ ವಯಸ್ಸಿನ ಹುಡುಗರನ್ನು ಹೊಡೆಯುತ್ತಿದ್ದ ಶ್ರೀ ಆಗ ಅವಳ ಕಣ್ಣಿಗೆ ಕೆಟ್ಟವನಾಗಿ ಕಂಡ. ಆ ಹುಡುಗರು ಅವನಿಗೆ ಕೈ ಮುಗಿದದ್ದು ಪಾಪ ಎನ್ನಿಸಿತವಳಿಗೆ. ಮತ್ತೆ ಕಾಲೇಜಿಗೆ ಬಂದಿದ್ದಾರೆ, ಅದೂ ಸೀರೇಲಿ. ಅಂದರೆ ಇವರು ಇಲ್ಲಿ ಲೆಕ್ಚರಾ? ಯಾವುದಕ್ಕೂ ಆಮೇಲೆ ಅವರನ್ನು ಮೀಟ್ ಮಾಡಿ ತಿಳ್ಕೋಬೇಕು ಎಂದುಕೊಂಡು ಅಲ್ಲೇ ನಿಂತ. ಅವನು ಇನ್ನೂ ಗೊಂದಲದಲ್ಲಿದ್ದ. ಇತ್ತ ಆಫೀಸ್ ರೂಮಿಗೆ ಬಂದ ಜಾನಕಿಯನ್ನು ಪ್ರಿನ್ಸಿಪಾಲರು ಎಲ್ಲ ಸ್ಟಾಫ್ಗಳಿಗೂ ಪರಿಚಯಿಸಿ ಅವಳ ಟೇಬಲ್ ತೋರಿಸಿದರು. ಅವಳಿಗೆ ಬೇಕಾದ ಸಹಾಯ ಮಾಡಲು ಅಲ್ಲೇ ಇದ್ದ ಲೆಕ್ಚರರ್ಸ್ಗೆ ಹೇಳಿ ಅಲ್ಲಿಂದ ನಡೆದರು. ಮೊದಲನೇ ತರಗತಿ ಅವಳಿಗೆ ಇಲ್ಲವಾದ್ದರಿಂದ ತನ್ನ ಟೇಬಲ್ ಹತ್ತಿರ ಕುಳಿತು ತರಗತಿಗೆ ತಯಾರಾಗುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಪ್ರಿನ್ಸಿಪಾಲರ ಚೇಂಬರಿಗೆ ಬಂದ ಶ್ರೀ ತನ್ನ ತಂದೆ ಹೇಳಿದ್ದೆಲ್ಲವನ್ನೂ ಪ್ರಿನ್ಸಿಪಾಲರ ಮುಂದೆ ಹೇಳಿದ. ಅಷ್ಟರಲ್ಲಿ ಇಂಜಿನಿಯರ್ ಜೊತೆ ಮತ್ತಿಬ್ಬರು ಒಳಗೆ ಬಂದರು. ಅವರನ್ನು ಪರಿಚಯ ಮಾಡಿಕೊಂಡ ಶ್ರೀ ಅವರ ಜೊತೆ ಎಲ್ಲ ಮಾತನಾಡಿ ಹಿಂದಿದ್ದ ಜಾಗವನ್ನು ನೋಡಿ ಅವರಿಗೆ ಹಣ ಕೊಟ್ಟ. ಅವರು ಇನ್ನೊಂದು ವಾರದಲ್ಲಿ ಕೆಲಸ ಶುರು ಮಾಡುತ್ತೇವೆಂದು ಹೇಳಿ ಅಲ್ಲಿಂದ ನಡೆದರು. ನಂತರ ಕಾಲೇಜ್ ಕ್ಯಾಂಪಸ್ಸಿಗೆ ಬಂದ ಶ್ರೀ ಜಾನಕಿಯನ್ನು ಹುಡುಕಲು ಶುರು ಮಾಡಿದ್ದ. ಮೊದಲು ಸ್ಟಾಫ್ ರೂಮಿನ ಹತ್ತಿರ ಹೋಗಿ ಕಿಟಕಿಯಲ್ಲಿ ನೋಡಿದ. ಜಾನಕಿ ಕಾಣಲಿಲ್ಲ. ಆಗಲೇ ಮೊದಲನೇ ಕ್ಲಾಸ್ ಮುಗಿದು ಎರಡನೇ ಕ್ಲಾಸ್ ಶುರುವಾಗಿದ್ದರಿಂದ ಜಾನಕಿ ಕ್ಲಾಸಿಗೆ ಹೋಗಿದ್ದಳು. ಮೇಲಿನ ಮಹಡಿ ಹತ್ತಿ ಡಿಗ್ರಿಯ ಎಲ್ಲ ಕ್ಲಾಸ್ಗಳಿಗೂ ಹೋಗಿ ನೋಡಿದ. ಅಲ್ಲೆಲ್ಲೂ ಜಾನಕಿ ಕ್ಲಾಸ್ ತೆಗೆದುಕೊಂಡಿರಲಿಲ್ಲ. ಇಳಿದು ಬಂದವನೇ ಎದುರಿಗಿದ್ದ ಪಿಯುಸಿ ಕ್ಲಾಸಿಗೆ ನಡೆದ.
ಬೋರ್ಡಿನ ಮುಂದೆ ಕೈಕಟ್ಟಿ ನಿಂತು ಎಲ್ಲರ ಹೆಸರನ್ನೂ ಕೇಳಿ ಪರಿಚಯ ಮಾಡಿಕೊಳ್ಳುತ್ತಿದ್ದಳು ಜಾನಕಿ. ಅವಳನ್ನು ನೋಡಿ ಬಾಗಿಲಿಗೆ ಬಂದು ನಿಂತ ಶ್ರೀ. ಅವನನ್ನು ನೋಡಿದ್ದೇ ಜಾನಕಿ ಮುಂದೆ ಬಂದಳು. ಇಲ್ಲಿ ಯಾರಿಗೆ ಹೊಡೆಯೋಕೆ ಬಂದಿದ್ದೀರಾ? ನೇರವಾಗಿತ್ತು ಅವಳ ಪ್ರಶ್ನೆ. ಅದು ಎಂದು ತಡವರಿಸುತ್ತಾ ಕೂದಲು ಮೇಲೇರಿಸಿದ ಶ್ರೀರಾಮನನ್ನು ನೋಡಿ, ಮೇಡಂ ಅವನು ನಮ್ಮ ಅಣ್ಣ ಎಂದು ಕೂಗಿದಳು ಕ್ಲಾಸಿನಲ್ಲಿ ಕುಳಿತಿದ್ದ ರಕ್ಷಾ. ಹೌದು, ಅವಳು ನನ್ನ ತಂಗಿ ಎಂದು ಜಾನಕಿಯ ಮುಂದೆ ಹೇಳಿದವನೇ ರಕ್ಷಾಳನ್ನು ನೋಡಿ, ರಕ್ಷು ನಾನು ಊರಿಗೆ ಹೋಗಿರ್ತೀನಿ ಎಂದು ಅಲ್ಲಿ ನಿಲ್ಲದೆ ನಡೆದು ಬಂದ. ಹುಡುಗಿಯರ ಜೊತೆ ಎಂದೂ ಮಾತನಾಡದ ಶ್ರೀರಾಮನಿಗೆ ಮುಂದೆ ನಿಂತು ನೇರವಾಗಿ ಪ್ರಶ್ನೆ ಕೇಳಿದ ಜಾನಕಿಯನ್ನು ನೋಡಿ ಮಾತೇ ಬರಲಿಲ್ಲ. ಅವಳು ಅವನನ್ನು ತಪ್ಪು ತಿಳಿದಿದ್ದಾಳೆಂದು ಅವನಿಗೆ ಅನ್ನಿಸಲೂ ಇಲ್ಲ. ಯಾವುದಕ್ಕೂ ಹೆದರದವನು ಅವನು. ಜಾನಕಿಯ ಮುಂದೆ ಮಾತು ಬರದೇ ನಿಂತಿದ್ದ. ಕ್ಲಾಸಿನಿಂದ ಸ್ವಲ್ಪ ಮುಂದೆ ಬಂದವನೇ, ದೇವ್ರೇ ಹುಡುಗೀರ ಜೊತೆ ಮಾತಾಡೋದು ಇಷ್ಟು ಕಷ್ಟನಾ ಎನ್ನುತ್ತಾ ಕೂದಲು ಮೇಲೇರಿಸಿದ. ಅವರು ನಿನ್ನೆ ಇಂಕ್ ಚೆಲ್ಲಿದ್ದು ನನ್ನ ಮೇಲೆ ಅನ್ನೋದು ಗೊತ್ತಿಲ್ಲ ಅನಿಸುತ್ತೆ ಅವರಿಗೆ. ಗೊತ್ತಾದರೂ ಹೇಗಾಗುತ್ತೆ, ನನ್ನ ಮುಖಾನೇ ನೋಡಿಲ್ಲ ಅವರು ಎಂದುಕೊಂಡು ನಿಂತವನು ಏನೋ ಹೊಳೆದಂತಾಗಿ ತಕ್ಷಣ ಪ್ರಿನ್ಸಿಪಾಲ್ ರೂಮಿಗೆ ನಡೆದ. ಯಾಕಪ್ಪ ಶ್ರೀ, ಮತ್ತೇನಾದರೂ ಕೇಳಬೇಕಿತ್ತಾ? ಅವನು ಬಂದಿದ್ದು ನೋಡಿ ಕೇಳಿದರು ಪ್ರಿನ್ಸಿಪಾಲರು. ಹಾಂ sir, second P U C class ತಗೊಂಡಿದ್ದಾರಲ್ಲ, ಅವ್ರು ಯಾರು? ಹೆದರಿಕೆಯೇ ಇಲ್ಲದೆ ಕೇಳಿದ. ಸೆಕೆಂಡ್ ಪಿ ಯು ಸಿನಾ? ಯಾರು? ಎನ್ನುತ್ತಾ ತಮ್ಮ ಪಕ್ಕದಲ್ಲಿದ್ದ ಸಿ ಸಿ ಕ್ಯಾಮರಾ ಟಿವಿ ನೋಡಿದರು. ಇವರು ಜಾನಕಿ ಅಂತ ಶ್ರೀ, ಹೊಸದಾಗಿ ಬಂದಿರೋ ಗಣಿತ ಲೆಕ್ಚರ್. ಇವತ್ತಿನಿಂದ ಜಾಯಿನ್ ಆಗಿದ್ದಾರೆ. ಯಾಕೆ, ಅವರು ನಿನಗೆ ಗೊತ್ತೇನು? ಇಲ್ಲ ಸರ್, ಗೊತ್ತಿಲ್ಲ. ಅವ್ರನ್ನ ಈ ಕಾಲೇಜಲ್ಲಿ ನೋಡಿರಲಿಲ್ವಲ್ಲ, ಅದಕ್ಕೆ ಕೇಳಿದೆ ಸರ್. ನಾನು ಬರ್ತೀನಿ ಸರ್ ಎನ್ನುತ್ತಾ ಕೂದಲು ಮೇಲೇರಿಸಿ ಹೊರಬಂದವನೇ ಜೀಪ್ ಹತ್ತಿ ಊರಿನ ಕಡೆ ಹೊರಟ. ನಿನ್ನೆ ಅವ್ರನ್ನ ನೋಡಿದಾಗಿನಿಂದ ಸಮಾಧಾನ ಇರಲಿಲ್ಲ ಮನಸ್ಸಿಗೆ. ಬೇಡ ಅಂತ ಅಂದ್ಕೊಂಡೋನು ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಬಂದೆ. ಆದರೆ ಈಗ ಜೀವನ ಪೂರ್ತಿ ಅವ್ರ ಜೊತೆ ಇರಬೇಕು ಅನ್ನಿಸ್ತಿದೆ, ಅವ್ರನ್ನೇ ನೋಡ್ತಾ ಇರಬೇಕು. ಹೀಗೆ ಯೋಚನೆ ಮಾಡುತ್ತಾ ಸಾಗಿದವನು ಮನಸ್ಸಿನಲ್ಲಿ ಏನೋ ನಿರ್ಧರಿಸಿ ಊರು ಮುಟ್ಟಿದ. ಮನೆಗೆ ಬಂದವನೇ ಮೆಟ್ಟಿಲು ಹತ್ತಿ ತನ್ನ ರೂಮಿಗೆ ನಡೆದ. ನಿನ್ನೆ ತಾನು ಇಂಕಿನ ಕಲೆಯೆಂದು ಮಂಚದ ಮೇಲೆ ಒಗೆದಿದ್ದ ಶರ್ಟನ್ನು ಹುಡುಕಿದ. ಮಂಚದ ಮೇಲಿರಲಿಲ್ಲ. ಇಲ್ಲೇ ಇತ್ತಲ್ಲ, ಎಲ್ಲಿ ಹೋಯಿತು ಎಂದು ಮಂಚದ ಕೆಳಗೆ, ಸೋಫಾದ ಮೇಲೆ, ರೂಮೆಲ್ಲ ಹುಡುಕಿದರೂ ಆ ಶರ್ಟ್ ಕಾಣಲಿಲ್ಲ. ಕೆಳಗಿಳಿದು ಬಂದ. ಅವ್ವ, ಅವ್ವ ಕರೆದ ಹಾಗಿರಲಿಲ್ಲ ಅವನ ಧ್ವನಿ. ಜೋರಾಗಿ ಕೂಗಿದ. ಎಲ್ಲೂ ಕಾಣದಿದ್ದಾಗ ಹೊರಗಡೆ ಬಂದ. ಯಾಕೋ, ಏನಾಯಿತು, ಯಾಕೆ ಹಾಗೆ ಕೂಗ್ತಿದೀಯಾ? ಅಲ್ಲೇ ಇದ್ದ ಸುಭದ್ರರವರು ಕೇಳಿದರು.
ನಿನ್ನೆ ನಾನು ಹಾಕ್ಕೊಂಡು ಬಿಟ್ಟಿದ್ದ ಶರ್ಟ್ ಎಲ್ಲಿ? ನಿನ್ನೆ ಹಾಕಿದ್ದು ಅಂದಮೇಲೆ ಚೆನ್ನಿ ಒಗೆಯೋಕೆ ತಗೊಂಡಿರ್ತಾಳೆ. ಯಾಕೆ, ಏನಾಯಿತು? ಏನಿಲ್ಲ ಬಿಡು ಎಂದವನೇ ಹಿತ್ತಲಿಗೆ ಓಡಿದ. ಚೆನ್ನಿ ಅದಾಗಲೇ ಬಟ್ಟೆ ಒಗೆದು ಒಣ ಹಾಕುತ್ತಿದ್ದಳು. ಚೆನ್ನಿ, ನನ್ನ ಶರ್ಟ್ ಎಲ್ಲಿ? ಒಗೆದು ಹಾಕ್ದಾ ಆಗಲೇ? ಇಲ್ಲ ಅಣ್ಣಯ್ಯ, ಅದೇನೋ ಕಲೆ ಆಗಿದೆ, ಮತ್ತೆ ಬೇರೆ ಬಟ್ಟೆಗಳಿಗೆ ಹತ್ತಬಾರದು ಅಂತ ಬೇರೆ ಇಟ್ಟಿದ್ದೀನಿ. ಯಾಕೆ, ಏನಾದರೂ ಇತ್ತೇನು ಅದರಲ್ಲಿ? ಎಲ್ಲಿದೆ ಅದು? ಕೊಡು, ಬೇಕು ನನಗೆ, ಒಗೆಯೋದೇನೂ ಬೇಡ ಅದನ್ನು. ಅತ್ತ ಇತ್ತ ಹುಡುಕಿದ. ಇಲ್ಲೇ ಇದೆ ಅಣ್ಣಯ್ಯ ಎಂದು ಚೆನ್ನಿ ಅವನ ಕೈಗಿಟ್ಟಳು. ಶರ್ಟ್ ಕೈಗೆ ಸಿಕ್ಕಿದ್ದೇ ತನ್ನ ರೂಮಿಗೆ ಬಂದ ಶ್ರೀ ಅದನ್ನು ತನ್ನ ಎದೆಗೆ ಒತ್ತಿ ಹಿಡಿದು ಮಂಚದ ಮೇಲೆ ಅಂಗಾತ ಮಲಗಿದ. ಈ ಶ್ರೀರಾಮನ ಮುಂದೆ ನಿಂತು ಯಾರೂ ಇಷ್ಟು ಧೈರ್ಯದಿಂದ ಪ್ರಶ್ನೆ ಮಾಡಿರಲಿಲ್ಲ. ಅವ್ರ ಧೈರ್ಯ ಮೆಚ್ಚಿದೆ. ಇರಲಿ, ಈ ಶ್ರೀರಾಮನ ಸತಿ ಆಗೋರಿಗೆ ಅಷ್ಟು ಧೈರ್ಯ ಇರಲಿಲ್ಲ ಅಂದರೆ ಹೇಗೆ? ಮೀಸೆ ತಿರುವಿದ. ಜಾನಕಿ ಎಂಬ ಹೆಸರೇ ಖುಷಿ ನೀಡಿತ್ತು ಅವನ ಮನಸ್ಸಿಗೆ. ಅವಳನ್ನು ನೋಡಿದಾಗಿನಿಂದ ಗೊಂದಲದಲ್ಲಿದ್ದವನು ಅವಳ ಹೆಸರು ಕೇಳಿ ಪ್ರೀತಿಯಲ್ಲಿ ಬಿದ್ದ. ಅವಳನ್ನೇ ಜೀವ ಇರುವತನಕ ಪ್ರೀತಿಸಬೇಕು ಎಂದೆನಿಸಿತವನಿಗೆ. ಶ್ರೀರಾಮನಿಗೆ ಸೀತೆಯೇ ಎಂದೆಂದಿಗೂ ಇನ್ನೇನಿದ್ದರೂ ಅವರೇ ನನ್ನ ಗೆಳತಿ, ಅವರೇ ನನ್ನ ಸತಿ, ಅವರೇ ಈ ಶ್ರೀರಾಮನ ಜಾನಕಿ ಎಂದು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸೇ ಬಿಟ್ಟ. ಚಿಕ್ಕಂದಿನಿಂದ ತನ್ನ ತಾತನ ಆದರ್ಶಗಳನ್ನೇ ಪಾಲಿಸಲು ಅವನಿಗೆ ಹೇಳಿಕೊಟ್ಟವರು ನಿಂಗಮ್ಮಜ್ಜಿ ಮತ್ತು ಗೌಡರು. ಆದರೆ ಅವನ ಹಠವನ್ನು ತಡೆಯಲು ಯಾರಿಂದನೂ ಆಗಿರಲಿಲ್ಲ. ಯಾವ ವಿಷಯದಲ್ಲೇ ಆಗಲಿ ತನ್ನ ಮನಸ್ಸಿನ ಮಾತನ್ನೇ ಕೇಳುವ ಹಠ ಅವನಿಗೆ. ಈ ಶರ್ಟ್ ಇರಬೇಕು ನನ್ನ ಹತ್ರ. ಮುಂದೆ ನಾನು ಜಾನಕಿಯವರನ್ನು ಮದುವೆ ಆದಮೇಲೆ ಅವ್ರಿಗೆ ಇದನ್ನು ತೋರಿಸಿ, ನೋಡಿ ಅವತ್ತು ನೀವು ಇಂಕ್ ಚೆಲ್ಲಿದ್ದು ನನ್ನ ಮೇಲೆ ಅಂತ ಅವರಿಗೆ ನೆನಪಿಸ್ಬೇಕು ನಾನು. ಅಲ್ಲಿವರೆಗೂ ಈ ಇಂಕ್ ಬಿದ್ದಿದ್ದು ನನ್ನ ಮೇಲೆ ಅಂತ ಅವರಿಗೆ ಗೊತ್ತಾಗೋದೇ ಬೇಡ ಎನ್ನುತ್ತಾ ಶರ್ಟ್ ಮಡಚಿ ಜೋಪಾನವಾಗಿ ಕಬೋರ್ಡಿನಲ್ಲಿಟ್ಟ. ಹೆಣ್ಣಿನ ಪ್ರೀತಿಯನ್ನೇ ಅರಿಯದ ಹಠಮಾರಿ ಅವನು. ಏನೇ ಬೇಕೆಂದರೂ ತನ್ನ ದಾರಿಯಲ್ಲೇ ಹೋಗಿ ಪಡೆದುಕೊಂಡವನು. ತಾನು ಇಷ್ಟಪಟ್ಟಿದ್ದು ಕೇಳಿದರೆ ಎಲ್ಲಿ ತನ್ನ ಕುಟುಂಬಕ್ಕೆ ತೊಂದರೆಯಾಗುವುದೋ ಎಂದು ತನಗೆ ಸಿಕ್ಕಿದ್ದನ್ನೇ ಇಷ್ಟಪಟ್ಟವಳು ಅವಳು. ತಾನು ಅಕಸ್ಮಾತಾಗಿ ಒಬ್ಬರ ಮೇಲೆ ಇಂಕ್ ಚೆಲ್ಲಿದ್ದೇ ತಪ್ಪು ಎಂದುಕೊಂಡ ಜಾನಕಿ, ತಾನು ಚೆಲ್ಲಿದ ಶಾಯಿ ಶ್ರೀರಾಮನ ಮನಸ್ಸಿನಲ್ಲಿ ಪ್ರೀತಿಯೆಂಬ ಸುಂದರ ಅಕ್ಷರಗಳನ್ನು ಬರೆದಿದೆ ಎಂದು ಹೇಗೆ ತಿಳಿದೀತು?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.